ಭೋವಿ ಸಮಾಜಕ್ಕೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡಲು ಕುಂದಗೋಳ ತಹಶೀಲ್ದಾರ್ ಕುಂಟು ನೆಪವೊಡ್ಡಿ ಸಮಾಜಕ್ಕೆ ಪ್ರಮಾಣಪತ್ರ ನೀಡಲು ನಿರಾಕರಿಸುತ್ತಿದ್ದಾರೆ ಎಂದು ಖಂಡಿಸಿ ತಾಲೂಕು ಭೋವಿ ಸಮಾಜ ವಿವಿಧೋದ್ದೇಶ ಕಲ್ಯಾಣ ಸಂಘದಿಂದ ತಹಶೀಲ್ದಾರ್ ರಾಜು ಮಾವರಕರ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ಭೋವಿ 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 ಅಖಿಲ ಕರ್ನಾಟಕ ಭೋವಿ ಸಮಾಜಕ್ಕೆ, ಅಖಿಲ ಕರ್ನಾಟಕ ಭೋವಿ ಸಮಾಜಕ್ಕೆ.
ಈ ವೇಳೆ ಸಂಘಟನೆಯ ರಾಜ್ಯಾಧ್ಯಕ್ಷ ಲಕ್ಷ್ಮಣ್ ಭೋವಿ ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತರಿಂದ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡುತ್ತಿದ್ದು, ಇದೀಗ ತಹಶೀಲ್ದಾರ್ ಅವರು ನಮ್ಮ ಸಮಾಜಕ್ಕೆ ಪ್ರಮಾಣ ಪತ್ರ ನೀಡಲು ನಿರಾಕರಿಸುತ್ತಿರುವುದು ಸರಿಯಲ್ಲ. ಸರ್ಕಾರ ನಮಗೆ ಪರಿಶಿಷ್ಟ ಜಾತಿ ಸೇರಿಸಿದ್ರು, ನ್ಯಾಯಾಲಯ ಸಹ ಆದೇಶಿಸಿದ್ದು, ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿದ್ದು, ಕೂಡಲೇ ನಮ್ಮ ಸಮಾಜಕ್ಕೆ ಪ್ರಮಾಣ ಪತ್ರ ನೀಡದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಸಂದೇಶ ನೀಡಿದರು.
ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಿ ಅಧಿಕಾರಿಗಳ ವಿರುದ್ಧನೂ ನಾವು ಹೋರಾಟ ಮಾಡಕತ್ತೀವಿ. ಕಾರಣ, ಸರ್ಕಾರದ ಆದೇಶ ಇದ್ದರೂ ಅದನ್ನು ಪಾಲನೆ ಮಾಡದೇ ಇದ್ದ ತಹಸೀಲ್ದಾರ್ ವಿರುದ್ಧ ನಮ್ದು ಹೋರಾಟ ಐತಿ. ಇವತ್ತು ತಾವು ಸರ್ಕಾರದ ಅಧಿಕಾರಿಗಳು ಅಥವಾ ಯಾರೋ ಹೇಳ್ತಾರಲ್ಲ ಅವ್ರ ಅಧಿಕಾರಿಗಳು ಅನ್ನೋದು ನಮ್ಗೆ ಗೊತ್ತಾಗಬೇಕಾಗಿ. ಸರ್ಕಾರ ಹಲವಾರು ಬಾರಿ ನಮ್ಮ ಸಮಾಜದ ಕುಂದುಕೊರತೆಯ ಬಗ್ಗೆ ನಾವು ಸರ್ಕಾರದ ಮುಂದೆ ಮನವಿ ಮಾಡಿದಾಗ ಹಲವಾರು ಬಾರಿ ನಮ್ಮ ಸಮಾಜ ಸಂಬಂಧಪಟ್ಟಂಗೆ ಆದೇಶ ಮಾಡಿದರು. ತಾವು ಯಾವ ಆದೇಶನೂ ಪಾಲಿಸ ನೋಡದೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ. ಸರ್ಕಾರಿ ಆದೇಶದ ಮೇಲೆ ಮಾತ್ರ ನಮಗ ನಾವು ನಿಮ್ಮ ಮೇಲೆ ಒತ್ತಾಯ ಪೂರ್ವಕವಾಗಿ ನಮ್ಮನ್ನ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡ್ರ ಅಂತ ಹೇಳಿ ನಾವು ಭಿಕ್ಷಾ ಬೇಡಕತ್ತಿಲ್ಲ ನಿಮ್ಮಲ್ಲಿ. ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ನಮ್ದು ಸೌಮ್ಯ ಸ್ವಭಾವ ಸಮಾಜ, ಶಾಂತಿ ಮತ್ತು ವಿಶ್ವಾಸಿಕ ಸಮಾಜ ಅನ್ನೋದು ಹಿಂದಿನಿಂದಲೂ ಬಂದೈತಿ. ನಾವು ರಾಜರ ಹತ್ರ ಮೇಲೆ ಪಲ್ಲಕ್ಕಿ ಹೊತ್ಕೊಂಡು ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ತೇವೆ, ವಿಶ್ವಾಸದಿಂದ ಜನ. ಆದ್ರೆ ಇವತ್ತು ಹೋರಾಟ ಮಾಡೋದಕ್ಕೆ ಇಳಿದೀವಂದ್ರ ಸರ್ಕಾರಿ ಅಧಿಕಾರಿಗಳಿಂದ ಯಾರ್ದೋ ರಾಜಕೀಯ ಸ್ವಲ್ಪ ಅಧಿಕಾರದಲ್ಲಿ ಇದ್ದವ್ರದ್ದು ಮಾತು ಕೇಳಿ ನಿಮ್ ನೌಕರಿ ಉಳಿಸೋ ಸಂಬಂಧ ಬೇರೆ ನಮ್ಮ ಮೂಲಭೂಮಿ ಜನಾಂಗಕ್ಕೆ ಅನ್ಯಾಯ ಮಾಡಾಕತ್ತೀರಲ್ಲ, ಇದು ಯಾವ ಅನ್ಯಾಯ ನೀವು?
ಬಳಿಕ ಸಂಘಟನೆಯ ಕಾರ್ಯಾಧ್ಯಕ್ಷ ಹುಚ್ಚಪ್ಪ ಭೋವಿ ಮಾತನಾಡಿ, ತಾಲೂಕಿನ ಗುರುವಿನಹಳ್ಳಿ ಗ್ರಾಮದ ನಮ್ಮ ಸಮಾಜದವರಿಗೆ ಜಾತಿ ಪ್ರಮಾಣ ಪತ್ರ ನೀಡಲು ಹಿಂದೇಟು ಹಾಕುತ್ತಿದ್ದು, ಈ ಕುರಿತು ಈಗಾಗಲೇ ಅನೇಕ ಬಾರಿ ಮೌಖಿಕವಾಗಿ ದಾಖಲೆಗಳನ್ನು ಸಲ್ಲಿಸಿದ್ದರು. ತಹಶೀಲ್ದಾರ್ ಅವರು ಈ ಕುರಿತು ಗೊಂದಲ ಸೃಷ್ಟಿಸುವುದು ಸರಿಯಲ್ಲ, ಹೀಗೆ ಮುಂದುವರೆದರೆ ಇವರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ತಾವುಗಳು ಒಬ್ಬ ದಂಡಾಧಿಕಾರಿಗಳಾಗಿ ಪರಿಪೂರ್ಣವಾಗಿ ಸರ್ಕಾರಿ ಆದೇಶಗಳನ್ನಾಗಲಿ, ನಮ್ಮ ಜಾತಿ ಒಂದು ಲಿವಿಂಗ್ ಸರ್ಟಿಫಿಕೇಟ್ಗಳನ್ನಾಗಲಿ ಅಥವಾ ಸಿ ಆರ್ ಸಿ ರಿಪೋರ್ಟ್ಗಳನ್ನಾಗಲಿ, ಕೋರ್ಟ್ ಆದೇಶಗಳನ್ನಾಗಲಿ ತಾವು ದಯವಿಟ್ಟು ಕೂಲಂಚಿಗೆ ಕೂಲಂಕುಷವಾಗಿ ಕೊಡಿಸಿಲ್ಲ ಅಂತ ನಮ್ಮ ಗಮನಕ್ಕೆ ಬರ್ತಾ ಇದೆ. ಹತ್ತು ವರ್ಷದಿಂದ ನಾವು ಬೋವಿಗಳಿದ್ದೀವಿ, ಅದರಿಂದ ಮೊದಲಿಂದ ಕೊಟ್ಟಾರ. ಈಗ ಸದ್ಯ ತಾವು ಬಂದ್ಮೇಲೆ ನಮ್ಮ ಜಾತಿ ಏನೋ ಬದಲಾದ್ರ ದಯವಿಟ್ಟು ಯಾವ ಜಾತಿ ಸೇರಿಸ್ತೀವಿ ಅನ್ನೋದನ್ನ ನಮ್ಗೆ ಖಚಿತಪಡಿಸ್ತೀವಿ.
ನೀವ್ಯಾಕೆ ನಮ್ಗೆ ಕೊಡಬೇಡ ಅಂತ ಹೇಳ್ತೀರಿ? ನಾವೇನ್ ನಿಮ್ ಕೇಳಕತ್ತಿಲ್ಲ, ನಮ್ಮ ಹಕ್ಕು ನಾವು ಕೇಳಕತ್ತೀವಿ. ನಮ್ಗೆ ಅನ್ಯಾಯ ಆಕತ್ತಿದ ಒಡ್ರಿಂತ್ರ ನಾವು ಒಡ್ರ ಬಗ್ಗೆ ನಾವು ಹೇಳಕತ್ತೀರ, ನಾವು ನಿಮ್ ಬಗ್ಗೆ ಕೇಳಕತ್ತಿಲ್ಲ. ನಾವು ಯಾವುದೇ ಕೆಲವೊಂದಿಷ್ಟು ಸಂಘಟನೆದವರು ಇದನ್ನ ಅನ್ಯತೆ ಭಾವಿಸ್ಬೇಡ್ರಿ. ನೀವು ದಾಖಲಾತಿಗಳು ನೋಡ್ಕೋರಿ, ನೀವು ನೋಡ್ಕೊಂಡು ಅದ್ರ ಬೇಕಂದ್ರೆ ನಿಮ್ಗೆ ಏನ್ ಬೇಕು ಹೇಳ್ರಿ. ನಮ್ಮ ತಾಲೂಕಿನೊಳಗ, ನಮ್ಮ ಜಿಲ್ಲಾದೊಳಗ, ರಾಯಚೂರು ಜಿಲ್ಲಾದೊಳಗ ನಿಮ್ಮ ರಾಜ್ಯ ಕಮಿಟಿ ಏನಾರು ಅದಾರಲ್ಲ ಕೆಲವೊಂದಿಷ್ಟು ಪ್ರಮುಖರು ಸಂಘಟನೆದವ್ರು ಅಂತೀರಲ್ಲ, ಅವ್ರು ಕೇಳ್ರಿ.
ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ರಾಜು ಮಾವರ್ಕರ ಅವರು, ನಾವು ಕಾನೂನು ಪ್ರಕಾರ ಕಾರ್ಯ ಮಾಡುತ್ತೇವೆ. ನಿಮ್ಮವರೇ ಕೆಲವರು ಕೋರ್ಟ್ ತಡೆಯಾಜ್ಞೆ ಪ್ರತಿ ನೀಡಿದ್ದು ಪರಿಶೀಲಿಸುತ್ತೇನೆ. ತಮಗೆ ನ್ಯಾಯಯುತ ಪ್ರಮಾಣ ಪತ್ರ ನೀಡುತ್ತೇವೆ. ತಾವು ಜಿಲ್ಲಾ ಕಮಿಟಿಗೂ ಅರ್ಜಿ ಸಲ್ಲಿಸಿ ಆದೇಶ ಮಾಡಿಸಿದ್ರೂ ತಮಗೆ ಅನುಕೂಲವಾಗುತ್ತದೆ. ತಮ್ಮ ಈ ಮನವಿಯನ್ನ ಪರಿಗಣಿಸಿ ಜಿಲ್ಲಾಧಿಕಾರಿಗಳಿಗೆ ಕಳಿಸುತ್ತೇನೆ ಎಂದು ಪ್ರತಿಭಟನಾಕಾರರಿಗೆ ತಿಳಿಸಿದರು.
ನಮ್ಮ ಸ್ಥಳೀಯ ಏನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಅವರು ಪರಿಶೀಲನೆ ಮಾಡ್ತಾರೆ. ಅವರು ಮಾಡಿದ್ದನ್ನು ನಮ್ಮ ಕಂದಾಯ ನಿರೀಕ್ಷಕರು ಪರಿಶೀಲನೆ ಮಾಡ್ತಾರೆ. ತದನಂತರ ನಮ್ಮ ಕೆ ಎಸ್ ಆಫೀಸ್ಗೆ ಬರ್ತದೆ, ನಂತರ ನಮ್ಮ ನಮ್ಮ ಲಾಗಿನ್ಗೆ ಬರ್ತದೆ. ಇದು ಪ್ರೋಸೆಸ್. ಈ ಪ್ರೋಸೆಸ್ಸಲ್ಲಿ ಏನಾದರೂ ಅವರು ಅಡ್ವರ್ಸ್ ಆಗಿ ಬಂದಿದ್ರೆ ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ನೇರವಾಗಿ ಅವ್ರು ಏನಾದರೂ ಅಡ್ವರ್ಸ್ ಮಾಡಿದ್ರು ನಾವು ನಿಮಗೆ ಕೊಟ್ಟದ್ದು ನಮ್ದು ತಪ್ಪಾಗ್ತದೆ. ಸರ್ಟಿಫಿಕೇಟನ್ನು ಕೊಡೋ ಕೊಡುವಲ್ಲಿ ನಮಗೂ ಸಹ ಸಾಕಷ್ಟು ಜವಾಬ್ದಾರಿಗಳು ಇರ್ತವೆ. ನೇರವಾಗಿ ಯಾರ್ಯಾರಿಗೂ ಸರ್ಟಿಫಿಕೇಟ್ ಕೊಡೋದಲ್ಲ. ಸರ್ಟಿಫಿಕೇಟ್ ಕೊಟ್ಟದ್ದಕ್ಕೆ ನಾವು ಬದ್ಧರಾಗಿರ್ಬೇಕಾಗುತ್ತದೆ. ನಾವು ಅದನ್ನು ಸಮರ್ಥನೆ ಮಾಡ್ಕೊಳ್ತೀವಿ.
ಪ್ರತಿಭಟನೆಯಲ್ಲಿ ಕಿರಣ್ ಭೋವಿ, ರಾಘು ಭೋವಿ, ನಾಗರಾಜ ಭೋವಿ, ಯಲ್ಲಪ್ಪ ಭೋವಿ, ಶಂಕರ ಜಾಲಿಹಾಳ, ವೆಂಕಪ್ಪ ಭೋವಿ, ಗೋವಿಂದಪ್ಪ ಭೋವಿ, ಈಶ್ವರ ಜಾಲಿಹಾಳ, ಸಂತೋಷ ಭೋವಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Ravi Kamadolli, nine live news, Kundagol.